Hi hello ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನೀನು ಚಿನ್ನು ಶುಭಾಶಯಗಳು. ಈಗ ಫಸ್ಟ್ ನನ್ನ ಮುದ್ದು ಗೌರಿನ ನೋಡ್ಬಿಡಿ ಹೆಂಗೆ ಕಾಣ್ತಿದ್ದಾಳೆ ಅಂತ. ನಮಸ್ಕಾರ. ಗಣಪತಿ ಹಬ್ಬದ ಶುಭಾಶಯಗಳು. ಗಣಪತಿ ಬಪ್ಪ ಮೋರಿಯಾನ. ಗಣಪತಿ bappa moriya, ಗಣಪಪ್ಪ. ನಮ್ಮ ಮನೆಯಲ್ಲೂ ಪೂಜೆ ಎಲ್ಲ ಮುಗಿಸಿ ಇವಾಗ ರೆಡಿಯಾಗಿ ಆಂಟಿ ಮನೆಗೆ ಹೋಗಬೇಕು. ಯಾಕೆಂದರೆ ಅವ್ರ ಮನೆಯಲ್ಲಿ ಗಣಪತಿನ ಕೂರಿಸ್ತಾ ಇದ್ದಾರೆ. ಸೊ ಹಾಗಾಗಿ ನಮ್ಮನ್ನು ಕರೆದಿದ್ರು, ಬನ್ನಿ ಮನೆಯವರೆಲ್ಲ ಬನ್ನಿ ಅಂತ ಹೇಳಿ. ಹಾಗಾಗಿ ಇವಾಗ ನಾವು ರೆಡಿಯಾಗಿ ಆಂಟಿ ಮನೆ ಕಡೆ ಹೋಗ್ತಾ ಇದ್ದೀವಿ. ಸೊ ಆನ್ the way ಇಲ್ಲಿ ತುಂಬಾ ಗಣಪತಿನೆಲ್ಲ ಮಾರಾಟ ಮಾಡ್ತಾಯಿದ್ರು. ಕೆಲವರು ಅವಾಗಿನ ಬಂದು ತೊಗೊಳ್ಳೋರು ಇದ್ದರು, ಮನೆ ಇದ್ದರು. ಲೆವೆನ್ ತರ್ಟಿ ಆದ್ರೂ ಬಂದು ತೊಗೊಳ್ತಾಯಿದ್ರು. ಅದಾದಮೇಲೆ ಈಗ ಆಂಟಿ ಮನೆಗೆ ಹೋಗ್ತಾ ಇದ್ದೀವಿ. ಅಪ್ಪಾಜಿ ಹೋಯ್ತು. ಹ್ಞೂ ಈ ಮೆಟ್ಲು ಹತ್ತೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಗುತ್ತೆ. ಚಪ್ಪಲ್ ಬಿಚ್ಚು ಬಾ. ಇಲ್ಲಿ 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 I I I ಚಪ್ಪಲ್ ಬಿಚ್ಚು, ಚಪ್ಪಲ್ ಬಿಚ್ಚು. ಜೋರ ಜೋರ ಕೂಗ್, ಜೋರ ಕೂಗ್, ಜೋರ ಕೂಗ್, ಜೋರ ಕೂಗು.
ಅಕ್ಕ, ನನ್ ಚಾರ್ಜರ್ ತಂದ್ರ?
ನೀನು ಯಾವಾಗ ಹೇಳ್ದೆ? ಯಾವ ಚಾರ್ಜರ್?
ನಾನು ಅದಕ್ಕೆ ತಾನೇ ಫೋನ್ ಮಾಡ್ತೀನಿ ಅಂದ್ರೆ, ಅಯ್ಯೋ ಫೋನ್ ಇಟ್ಟೋಗು ಫೋನ್ ಇಟ್ಟೋಗು ಅಂದ್ರಿ.
ನನ್ನ ತಮ್ಮಂದು ಯಾವಾಗಲೂ ಹಿಂಗೇನೆ, ಯಾವಾಗಲೂ ಕಂಪ್ಲೇಂಟ್ಸ್ ಇದ್ದೇ ಇರುತ್ತೆ, ಅದು ಇದು ಅಂತ. ಅವನು ನಮ್ಮ ಮನೇಲಿ ಚಾರ್ಜರ್ ಬಿಟ್ಟು ಬಂದುಬಿಟ್ಟಿದ್ದ. ಸೊ ಅದನ್ನು ನನಗೆ ಹೇಳೂ ಇರಲಿಲ್ಲ, ಅವ್ನು ಫೋನು ಸಹ ಮಾಡಿರಲಿಲ್ಲ. ಸರಿ ಬಿಡಪ್ಪ, ಆಮೇಲೆ ಅಮ್ಮ ಬಂದು ತಂದು ಕೊಡ್ತಾರೆ ಅಂತ ಅಂದ್ಬಿಟ್ಟು ಈ ಕಡೆ ಗಣಪತಿ ನೋಡೋಕೆ ಬಂದ್ವಿ. ಗಣಪತಿ ಅಂತೂ ತುಂಬಾ ಮುದ್ದಾಗಿ ಕಾಣಿಸ್ತಾ ಇತ್ತು. ಗೌರಿ ಅಂತೂ ಸಿಕ್ಕಾಪಟ್ಟೆ ಸಖತ್ತಾಗಿ ಕಾಣ್ತಾಯಿತ್ತು. ಗೌರಿ ನಾನು ಯಾವಾಗ್ಲೂ ಇವರು ಸಣ್ಣ ಗೌರಿ ಇಡ್ತಾಯಿದ್ರು, ಬಟ್ ಈ ಸತಿ ಸಿಕ್ಕಾಪಟ್ಟೆ ಚೆನ್ನಾಗಿರೋದು ದೊಡ್ಡ ಗೌರಿನೇ ಇಟ್ಬಿಟ್ಟಿದ್ದಾರೆ. ಅದಕ್ಕೆ ಅಲಂಕಾರ ಅಂತೂ ನಮ್ಮ ಆಂಟಿ ಫುಲ್ ಎಕ್ಸ್ಟ್ರಾಡಿನರಿ, ಅವರು ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ. ಈ ಆನೆಗಳಂತೂ ಏನಿಲ್ಲ ಅಂದರೂ ನಿಯರ್ಲಿ ಒಂದು ಹದಿನೈದು ವರ್ಷ ಆಗಿದೆ ಅವರು ತಗೊಂಡು.
ಅದಾದಮೇಲೆ ಕರ್ಜಿಕಾಯಿ ಮಾಡಿದ್ದೀನಿ ತಗೊಳ್ಳಿ ತಿನ್ನಿ ಅಂತ ಇಬ್ರಿಗೂ ಕೊಟ್ಟರು. ತಿಂತಾ ಇದ್ವಿ. ಬಟ್ ನನ್ನ ಮಗಳು ನನಗೆ ತಿನ್ನೋಕೆ ಬಿಡಬೇಕಲ್ಲ. ನೋಡಿ ನೋಡಿ ಮುಂದೆ ನಿಮಗೆ ಗೊತ್ತಾಗುತ್ತೆ ಹೆಂಗೆ ಹೆಂಗೆ ಕ್ವಾಟ್ಲೆ ಕೊಡ್ತಾಳೆ ನನಗೆ, ಯಾವ ಥರ ಮಾಡ್ತಾಳೆ ಅಂತ. ಜೋರು ಅಂತೂ ಯಾವ ಇವೆಲ್ಲ ಹಿಂಗಾಡ್ತವೆ ಅಂತ ನೋಡ್ತಾ ಇದ್ದ.
ನನ್ ಪ್ರಕಾರ ಹುಡುಕೋ ಕೇಲ್. ನಮ್ಮಪ್ಪನ್ ನಿಧಿ ನಿನಗೆ ಸ್ವಂತ. ನಿಜವಾಗ್ಲೂ ಸರಿ, ನಂಗೂ ಅದೇ ಬೇಕಿತ್ತು. ಯಾಕಂದ್ರೆ ಅದು ಎಲ್ಲಿದೆ ಅಂತ ನನಗೂ ಗೊತ್ತಿಲ್ಲ.
ಅದಾದಮೇಲೆ ಊಟ ಅಂತೂ ರೆಡಿಯಾಗಿತ್ತು. ಪಲಾವು, ಗೊಜ್ಜು, ಉದ್ದಿನವಡೆ, ಕಡಲೆಬೇಳೆ ವಡೆ, ಕೋಸಂಬರಿ ಎಲ್ಲ. ಅದು ಟೈಮಿಗೆ ನಮ್ಮ ಅಣ್ಣ ಅತ್ತಿಗೆ ಎಲ್ಲ ಬಂದಿದ್ದರು, ನಮ್ಮ ತೋಜುನೂ ಬಂದಿದ್ಲು. ಸೊ ನನ್ನ ಮಗಳು Thoju ಇಬ್ಬರೂ ಫುಲ್ಲು ಡ್ಯಾನ್ಸು, ಅವರಿಬ್ಬರೂ ಸೇರಿಬಿಟ್ರೆ ಅಷ್ಟೇ ಕಿತ್ತಾಡ್ತಾರೆ, ಅಷ್ಟೇ ಮುದ್ದು ಮುದ್ದಾಗಿ ಕ್ಯೂಟ್ cute moments ಎಲ್ಲ ಕ್ರಿಯೇಟ್ ಮಾಡ್ತಾರೆ. ಇಬ್ಬರು ತಲಾಟೆಗಳು ಹೋಗ್ಬಿಟ್ಟು ಅಲ್ಲಿ ಗಣಪತಿ ಮುಂದೆ ಇಟ್ಟಿರೋ ದ್ರಾಕ್ಷಿನೆಲ್ಲ ತೊಗೊಂಡು ತಿಂತಾಯಿದ್ರು. ಮಗಳೆಲ್ಲ ತೋರಿಸ್ಕೊಡ್ತಾಳೆ. ಪಾಪ ಅಲ್ಲಿ ಮಿಕ್ಕ ಆಗೋದು ನಮ್ಮ Thoju. ಅವಳು ತೊಗೊಳಕ್ಕೆ ಹೋದ್ಲು. ಆಮೇಲೆ ಅವರಮ್ಮ ಬಂದ್ಬಿಟ್ಟು ಬೈದು ಕಿತ್ಕೊಂಡು ಇಟ್ಟರು, ಏನಕ್ಕೆ ತೊಗೊಳ್ತಾ ಇದೆಯಾ, ಅದು ದೇವ್ರ ಮುಂದೆ ಇಟ್ಟಿರೋದು ಅಂತ ಹೇಳಿ. ಆದರೆ ನನ್ನ ಮಗಳು ಯಾರಿಗೂ ತಲೆನೇ ಕೆಡಿಸ್ಕೊಳ್ಳಲ್ಲ, ಅವಳ ಪಾಡಿಗೆ ಅವಳು ತೊಗೊಂಡು ತಿಂತಾ ಇರ್ತಾಳೆ. ನನ್ನ ಮಾತಿಗೂ ಅವಳಿಗೆ ಇದಿಲ್ಲ, ಭಯ ಅನ್ನೋದೇ ಇಲ್ಲ ಅವಳಿಗೆ. ತಿಂದ್ಬಿಟ್ಟು ಮತ್ತೆ ತೊಗೊಂಡೋಗಿ ಅದೇ ಇದಕ್ಕೆ ಇಡ್ತಾ ಇದ್ದಾಳೆ. Thoju ಮಾತ್ರ ನೋಡ್ಕೊಂಡು ನಿಂತಿದ್ಲು ಪಾಪ. ಮಧ್ಯಾಹ್ನ ಎಲ್ರದ್ದು ಊಟ ಆದಮೇಲೆ ಇವರಿಬ್ರು ಸ್ವಲ್ಪ ಮಲಗ್ಸೋಣ ಅಂದ್ಬಿಟ್ಟು ಮಲಗಿಸಿದ್ವಿ. ಇಬ್ಬರು ಮಲ್ಕೊಂಡ್ರು. ಅದಾದಮೇಲೆ ಆಮೇಲೆ Thoju ಮಲಗೇ ಇದ್ಲು, ನನ್ನ ಮಗಳು ಎದ್ಲು. ನೋಡಿದ್ರೆ ಪಕ್ಕದ ರೋಡ್ನಲ್ಲಿ ಗಣಪತಿನ ಬಿಡೋಕ್ಕೆ ಅಂತ ಎತ್ತುತ್ತಾ ಇದ್ರು. ಸೊ ಅಲ್ಲಿ ಬ್ಯಾಂಡ್ ಸೆಟ್ ಎಲ್ಲ ತರಿಸಿದ್ರು. ನನ್ನ ಮಗಳು ಆವಾಗಿನ ನಿದ್ದೆ ಇದರಲ್ಲೇ ಎದ್ದು ಬಂದು ನೋಡ್ತಾ ಇದ್ವಿ. ಸೊ ಅವಳಿನ್ನೂ ನಿದ್ದೆ ಮೂಡಲ್ಲೇ ಇದ್ದಾಳೆ ನೋಡಿ ಅಲ್ಲಿ. ಬಟ್ ಇಲ್ಲಿನೂ ಗಣಪತಿ ತುಂಬಾ ಮುದ್ದಾಗಿತ್ತು. ಸೇಟು ಅವ್ರು ಕೂರಿಸಿರೋ ಅಂಥ ಗಣಪತಿ ಚೆನ್ನಾಗಿತ್ತು. ಆಲ್ರೆಡಿ ಇಲ್ಲೆಲ್ಲ ಬ್ಯಾಂಡ್ ಸೆಟ್ ಎಲ್ಲ ಕರೆಸಿದ್ರು, ಎಲ್ಲ ತೆಗಿಯೋಕ್ಕೆ, ಗಣಪತಿನ ಬಿಡೋಕ್ಕೆ ಅಂಥೇಳಿ. ಮತ್ತು ಪುನಃ ಮತ್ತೆ ಸಂಜೆ ನನ್ನ ತಮ್ಮ ಗಣಪತಿಗೆ ಮತ್ತೆ ದೀಪ ಹಚ್ಚಿ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದ. ಸೊ ದೀಪ ಹಚ್ಚಾದ್ಮೇಲಂತೂ ಎಷ್ಟು ಚೆನ್ನಾಗಿ ಕಾಣ್ತಾಯಿತ್ತು ಅಂದರೆ ನನಗಂತೂ ಅದನ್ನು ನೋಡ್ದಲೇ ಅಂತೂ ಇರೋಕ್ಕಾಗ್ತಾ ಇರಲಿಲ್ಲ. ಸೊ ನೀಟಾಗಿ ವೀಡಿಯೋ ಮಾಡ್ಕೋಬೇಕು ತುಂಬ ಆಸೆ. ಅಷ್ಟು ಒಂದು ಚೆನ್ನಾಗಿ ಕಾಣ್ತಾ ಇತ್ತು. ಅದಕ್ಕೆ ನಿಜವಾಗ್ಲೂ ನಮ್ಮ ಆಂಟಿ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅದನ್ನೆಲ್ಲ ಇಟ್ಕೊಂಡು ಬಿಟ್ಟಿದ್ದಾರೆ ಅವರು ಈ ಸ್ಟಿಕ್ಕರ್ಸ್ ಎಲ್ಲ. ಸೊ ನೀಟಾಗಿ ಅದನ್ನೆಲ್ಲ ಅಂಟಿಸಿ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಗೌರಿ ಅಂತೂ ಸಿಕ್ಕಾಪಟ್ಟೆ ನನಗಂತೂ ಸಕ್ ಸಿಕ್ಕಾಪಟ್ಟೆ ಇಷ್ಟ ಆಗೋಯಿತು. ಚೆನ್ನಾಗಿ ಅಲಂಕಾರ ಮಾಡಿದರು. ತುಂಬಾ ಪೇಷನ್ಸಿಂದ ಈ ಈ ಅಲಂಕಾರ ಎಲ್ಲ ಮಾಡಬೇಕು, ತುಂಬಾ ಟೈಮ್ ಹಿಡಿಯುತ್ತೆ. ಪಾಪ ಅವರು ನಿನ್ನೆ ಎಲ್ಲ ಕರೆಕ್ಟಾಗಿ ನಿದ್ದೆನೇ ಮಾಡಿಲ್ಲ ಅಂತೆ. ಫುಲ್ ಎಲ್ಲ ಕುತ್ಕೊಂಡು ಅದಕ್ಕೆಲ್ಲ ನೀಟಾಗಿ ಅಲಂಕಾರ ಎಲ್ಲ ರೆಡಿ ಮಾಡಿ ಮಾರನೇ ದಿನ ಕೂರಿಸಿದ್ದು. ಅದಾದಮೇಲೆ ಅವರೂ ಮತ್ತೆ ಸಂಜೆಗೆ ನೈವೇದ್ಯ ಮಾಡಬೇಕು ಅಂತ ಹೇಳಿ ಮತ್ತೆ ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡಿ ನೈವೇದ್ಯ ಮಾಡಿದರು. ಆಮೇಲೆ ಮಂಗಳಾರತಿ ನೋಡ್ತಾ ಇದ್ರಲ್ಲ ಹೆಂಗೆ ಮಂಗಳಾರತಿ ತಗೋತಿದ್ದಾರೆ ಇಬ್ಬರೂ ಅಂತ. ಅವರಿಬ್ಬರು ನೋಡೋಕ್ಕೆ ಚೆಂದ. ಆಮೇಲೆ ಇಬ್ಬರೂ ಅಡ್ಬಿದ್ದು ಬೇಡ್ಕೊಂಡ್ರು. ಸೊ ಎಲ್ರಿಗೂ ಗೌರಿ ganesha ಹಬ್ಬದ ಶುಭಾಶಯಗಳು. ಎಲ್ರಿಗೂ ಒಳ್ಳೇದು ಮಾಡಲಿ ದೇವರು, ನೀವು ಬೇಡ್ಕೊಂಡಿದ್ದು ಎಲ್ಲ ನಿಮಗೆ ಸಿಗಲಿ. Thank you for watching.